ನಮ್ಮ Kannada Kalarava ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ಇನ್ನೇನು ಯುಗಾದಿ ಹಬ್ಬ ಬಂದೇ ಬಿಡ್ತು. ನಮ್ಮೆಲ್ಲರ ಹೊಸ ವರ್ಷ ಶುರು ಆಗೋ ಸ್ವಲ್ಪ ದಿನ ಬಾಕಿ ಇದೆ. ಇನ್ನೇನು ಚೈತ್ರ ಮಾಸದ ಮೊದಲನೇ ದಿನ ಪ್ರತಿಯೊಬ್ಬರು ಸಹ ಯುಗಾದಿ ಹಬ್ಬವನ್ನು ಶುರು ಮಾಡ್ತಾರೆ. ಯುಗಾದಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾರೆ. ಯುಗಾದಿ ಹೆಸರು ಹೇಳುವ ಹಾಗೆ ಯುಗದ ಆದಿ ಅಂತ ಅಂದರೆ ಹೊಸ ವರ್ಷದ ಶುಭಾರಂಭ. ಯುಗಾದಿ ಎಲ್ಲರಿಗೂ ಸಹ ಹೊಸ ಬೆಳಕನ್ನು ಹೊತ್ತು ತರುತ್ತೆ. ಅದರ ಜೊತೆಗೆ ವಸಂತ ಮಾಸವನ್ನು ಸಹ ಶುರು ಮಾಡುತ್ತೆ. ಮರ ಗಿಡಗಳು ಚಿಗುರೆಲೆಗಳಿಂದ ಕಂಗೊಳಿಸ್ತಾ ಇರುತ್ತೆ. ಹೊಸ ವರ್ಷ ಪ್ರತಿಯೊಂದು ಜೀವಿಗಳು ಸಹ ಹೊಸ ಹರ್ಷವನ್ನು ತರುತ್ತೆ. ಹೀಗೆ ಯುಗಾದಿ ಹಬ್ಬವನ್ನು ಒಬ್ಬೊಬ್ಬರು ಸಹ ಒಂದೊಂದು ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಆದರೆ ಯುಗಾದಿ ಹಬ್ಬದಲ್ಲಿ ಮುಖ್ಯವಾಗಿ ನಾವು ಮಾಡುವುದು ಸೂರ್ಯ ನಮಸ್ಕಾರವನ್ನು, ಪಂಚಾಂಗ ಗ್ರಹಣವನ್ನು ಮತ್ತು ಬೇವು ಬೆಲ್ಲವನ್ನು ತಿನ್ನೋದ್ರಿಂದ. ಹೌದು, ಬೇವು ಬೆಲ್ಲ ಈ ಹಬ್ಬಕ್ಕೆ ಬಹಳಷ್ಟು ವಿಶೇಷ ಅಂತಾನೆ ಹೇಳ್ಬೋದು. ಬೇವು ಬೆಲ್ಲ ಹೇಗೆ ಸಿಹಿ ಮತ್ತು ಕಹಿ ಇರುತ್ತೋ ಎರಡನ್ನ ಸಮವಾಗಿ ತಿಂತೀವೋ ಅದೇ ರೀತಿ ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಕಷ್ಟ ಮತ್ತು ಸುಖಗಳು ಸಹ ಎರಡು ಸಮನಾಗಿರಲಿ, ಎರಡನ್ನೂ ನಾವು ಸಮನಾಗಿ ನೋಡಿ ಸ್ವೀಕರಿಸ್ತೀವಿ ಅನ್ನೋದನ್ನು ಸೂಚಿಸುತ್ತೆ. ಇನ್ನು ವಿಶೇಷ ಏನಪ್ಪ ಅಂತ ಅಂದರೆ ಯುಗಾದಿ ಹಬ್ಬದಲ್ಲಿ ಹಲವಾರು ಕಾರ್ಯಗಳನ್ನು ನಾವು ಮಾಡಬಾರ್ದು. ಆ ರೀತಿ ನಮಗೆ ಗೊತ್ತಿಲ್ಲದೆ ಅಪ್ಪಿತಪ್ಪಿ ಈ ಕಾರ್ಯಗಳನ್ನು ಮಾಡಿದ್ರೆ ನಮಗೆ ದರಿದ್ರ ಬರುತ್ತೆ ಅಂತ ಪೂರ್ವಜರು ಹೇಳ್ತಾರೆ. ಹಾಗೆ ಹಲವಾರು ಕಷ್ಟಗಳನ್ನು ಸಹ ನಾವು ಅನುಭವಿಸ್ಬೇಕಾಗತ್ತೆ. ಹಾಗಾದರೆ ಬನ್ನಿ ಈ ವಿಡಿಯೋದಲ್ಲಿ ನಾವು ಯಾವ ಯಾವ ಕೆಲಸಗಳನ್ನ ಯುಗಾದಿ ಹಬ್ಬದ ದಿನ ಮಾಡಬಾರ್ದು ಅಂತ ತಿಳ್ಕೊಳ್ಳೋಣ. ಹಲವಾರು ಜನ ಯುಗಾದಿ ಹಬ್ಬದ ದಿನ ಲಕ್ಷ್ಮಿಯ ಪೂಜೆಯನ್ನು ಸಹ ಮಾಡ್ತಾರೆ. ಲಕ್ಷ್ಮಿಯನ್ನು ಪೂಜೆ ಮಾಡಿದ್ರೆ ಆ ದಿನ ನಮಗೆ ಎಲ್ಲ ದರಿದ್ರಗಳು ನಿವಾರಣೆಯಾಗಿ ಲಕ್ಷ್ಮಿಯ ಕೃಪಾಕಟಾಕ್ಷ ನಮ್ಮ ಮೇಲೆ ಇರುತ್ತೆ ಅಂತ ಹೇಳ್ತಾರೆ. ಹಾಗೆ ಹಿರಿಯರಿಗೆ ನಮಿಸಿ ಅವರಿಗೆ ಧೂಪವನ್ನು ಸಹ ಅರ್ಪಿಸುತ್ತಾರೆ. ಇನ್ನು ಹಲವಾರು ಕಡೆ ಬೇವು ಅಂತ ಒಂದು ಖಾದ್ಯವನ್ನು ಪಚಡಿ ಅಂತ ತಯಾರಿಸ್ತಾರೆ. ಅದಕ್ಕೆ ಬೇವು, ಬೆಲ್ಲ, ಮೆಣಸು, ಜೀರಿಗೆ, ಹುಣಸೆಹಣ್ಣು ಈ ರೀತಿ ಎಲ್ಲವನ್ನ ಮಿಶ್ರಣ ಮಾಡಿ ಪಚಡಿಯನ್ನು ಮಾಡ್ತಾರೆ. ಹಾಗೆ ಮನೆಯನ್ನು ತಳಿರು ತೋರಣಗಳಿಂದ ಸಿಂಗರಿಸ್ತಾರೆ. ಅದರ ಜೊತೆಗೆ ಬೇವಿನ ಚಿಗುರನ್ನು ಸಹ ಸಿಗಿಸ್ತಾರೆ. ಹಾಗೆ ಮನೆಯನ್ನು ಹೂವು ಮತ್ತು ತಳಿರು ತೋರಣದಿಂದ ಸಿಂಗರಿಸಿ ಮನೆಯಲ್ಲಿ ಇರುವ ಎಲ್ಲರೂ ಸಹ ಅಭ್ಯಂಜನದ ಸ್ನಾನವನ್ನು ಮಾಡಬೇಕು. ಆ ದಿನ ಎಲ್ಲರೂ ಎಣ್ಣೆಯ ಸ್ನಾನ ಮಾಡೋದ್ರಿಂದ ಬಹಳಷ್ಟು ಉತ್ತಮ ಕೆಲಸಗಳು ಮನೆಯಲ್ಲಿ ಆಗುತ್ತೆ. ಇವೆಲ್ಲ ನಾವು ಮಾಡಬೇಕಾಗಿರೋ ಕೆಲಸ. ಆದರೆ ಇನ್ನು ನಾವು ಮಾಡಬಾರ್ದಂಥ ಕೆಲಸಗಳನ್ನು ಈಗ ನೋಡೋಣ. ಹಬ್ಬದ ದಿನ ನೀವು ಯಾವುದೇ ಕಾರಣಕ್ಕೂ ಯಾರ ಬಳಿಯೂ ಸಹ ಮನಸ್ತಾಪಗಳನ್ನು ಮಾಡ್ಕೋಬೇಡಿ, ಯಾರ ಜೊತೆಯೂ ಹೊಸ ಮನಸ್ಸುಗಳನ್ನ ಕೊಡಬೇಡಿ. ಹಾಗೆ ಯಾರ ಬಳಿಯೂ ಸಹ ಜಗಳಗಳನ್ನು ಮಾಡ್ಕೋಬೇಡಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಬೇಡದ ಎನರ್ಜಿ, ಕೆಟ್ಟ ಎನರ್ಜಿ ನಿಮ್ಮ ಜೀವನದಲ್ಲಿ ಪ್ರವೇಶವನ್ನು ಪಡ್ಕೊಳ್ಳುತ್ತೆ. ಹಾಗೆ ಹಬ್ಬದ ದಿನದಂದು ಯಾವುದೇ ಕಾರಣಕ್ಕೂ ಸಹ ಮಾಂಸಾಹಾರಗಳನ್ನು ಸೇವನೆಯನ್ನು ಮಾಡಬೇಡಿ. ಜೊತೆಗೆ ಮದ್ಯವನ್ನು ಸಹ ಸೇವಿಸಬಾರದು. ಹಾಗೆ ಹಬ್ಬದ ದಿನ ಯಾವುದೇ ಕಾರಣಕ್ಕೂ ಸಹ ಧೂಮಪಾನ, ಮದ್ಯಪಾನದ ಸೇವನೆಯನ್ನು ಮಾಡಬೇಡಿ. ಇನ್ನು ಪಂಚಾಂಗ ಗ್ರಹಣವನ್ನು ಯಾವುದೇ ಕಾರಣಕ್ಕೂ ದಕ್ಷಿಣ ದಿಕ್ಕಿನಲ್ಲಿ ಕೂತು ಓದುವುದಾಗಲಿ ಅಥವಾ ಆ ಓದುವುದನ್ನು ಕೇಳುವುದಾಗಲಿ ಮಾಡಲೇಬಾರದು. ಈ ರೀತಿ ಮಾಡೋದ್ರಿಂದ ನಮಗೆ ಅನಿಷ್ಟ. ಹಾಗೆ ಹಬ್ಬದ ದಿನ ಹಳೆಯ ವಸ್ತ್ರಗಳನ್ನು ತೊಡಬೇಡಿ. ಹಬ್ಬದ ದಿನ ಹಳೆಯ ವಸ್ತ್ರಗಳನ್ನು ತೊಡೋದ್ರಿಂದ ಹಲವಾರು ಕಷ್ಟಗಳು ಬರುತ್ತೆ ಅಂತ ಜನರು ಅಂದರೆ ನಮ್ಮ ಪುರಾತನರು ಹೇಳಿದ್ದಾರೆ. ಆದ್ದರಿಂದ ಹಬ್ಬದ ದಿನ ಆದಷ್ಟು ಹೊಸ ವಸ್ತ್ರಗಳನ್ನು ಧರಿಸಿ ಸಂತೋಷವಾಗಿ ಇರಿ. ಈ ಹಬ್ಬವನ್ನು ಈ ರೀತಿ ಮಾಡಿ. ನಾನು ಹೇಳ್ತಕ್ಕಂಥ ವಿಚಾರವನ್ನು ಗಮನದಲ್ಲಿಟ್ಕೊಂಡು ಯಾವುದೇ ಕಾರಣಕ್ಕೂ ಈ ಕೆಲಸಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಹಬ್ಬವನ್ನು ಸುಖದಿಂದ, ಸಂತೋಷದಿಂದ ಎಲ್ಲರ ಜೊತೆಗೂಡಿ ಆಚರಿಸಿ. ಯುಗಾದಿ ಹಬ್ಬ ನಿಮ್ಮೆಲ್ಲರಿಗೂ ಸಹ ಸಂತೋಷವನ್ನು ತರಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು ವೀಕ್ಷಕರೇ. ಹಾಗೆ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ Kannada Kalarava ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.